ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಶ್ರೇಷ್ಠ ಹೊಸ ಬಿಸ್ನೆಸ್ ಅನ್ನ ಶುರು ಮಾಡ್ಕೋತಿದ್ದಾರೆ. ಇಲ್ಲಿ ತಾಂಡವ್ ಭಿಕ್ಷೆ ಬೇಡ್ತಿದ್ದಾರೆ. ಅತ್ತ ಕಡೆ ಭಾಗ್ಯ ಸಖತ್ತಾಗಿ ಆದೀಶ್ವರ್ಗೆ ಚಳಿ ಬಿಡಿಸ್ತಿದ್ದಾರೆ. ಹಾಗಿದ್ರೆ ಏನಾಯ್ತು ಅಂತದ್ದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ತಾನು ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ ಪಟ್ಟಿಟ್ಕೊಂಡು ಕೂತಿದ್ದಾರೆ. ಇನ್ ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಯಾರು ಒಂದು ಕೈ ಕೆಳಗಡೆ ಕೂಡ ಕೆಲಸ ಮಾಡುವುದಿಲ್ಲ, ನಂದೇ ಆದ ಬಿಸ್ನೆಸ್ ಮಾಡ್ತೀನಿ ಅಂದಾಗ ಏನು ಐಡಿಯಾ ಅಂತ ಶ್ರೇಷ್ಠ ಕೇಳಿದಕ್ಕೆ ಇನ್ನೂ ಕೂಡ ಐಡಿಯಾ ಓಡಿಲ್ಲ. ಐಡಿಯಾ ಬರ್ತದಾಗೆ ಹೇಳ್ತೀನಿ, ಒಂದಿನಕ್ಕೆ ಐಡಿಯಾ ಎಲ್ಲ ಬಂದ್ಬಿಡತ್ತಾ, ಅದಕ್ಕೂ ಸಮಯ ಬೇಕಲ್ವಾ ಅಂದಾಗ ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ಹೇಳಿ ಬಾಯ್ಲಿ ಅಂತ ಎಳ್ಕೊಂಡು ಕರ್ಕೊಂಡು ದೇವಸ್ಥಾನದ ಮುಂದೆ ಹೋಗ್ತಾಳೆ. ಏನ್ ಮಾಡ್ತಿದ್ಯಾ ಶ್ರೇಷ್ಠ ಅಂದಾಗ ಏನ್ ಮಾಡ್ಬೇಕು ಅದನ್ನೇ ಮಾಡ್ತಿದ್ದೇನೆ ತಾಂಡವ್ ಬಾಯ್ಲಿ ಅಂತ ಹೇಳಿ ಭಿಕ್ಷುಕರ ಜಾಗದಲ್ಲಿ ಕೂರಿಸ್ತಾಳೆ. ತಾನು ಕೂತ್ಕೋತಾಳೆ. ಕೂತ್ಕೊಂಡಿದ್ದೆ ಅಲ್ಲಿ ಹೋಗ್ತಾ ಇರ್ತಕ್ಕಂಥ ಜನದ ಹತ್ರ ದಯವಿಟ್ಟು ಭಿಕ್ಷೆ ಹಾಕಿ ಕಾಸು ಹಾಕಿ ಅಂತ ಹೇಳಿ ಕೇಳ್ಕೊತಾಳೆ, ಭಿಕ್ಷೆ ಬೇಡ್ತಿದ್ದಾಳೆ. ಈ ಕಡೆ ತಾಂಡವಿ ಶ್ರೇಷ್ಠ ಏನಾಗಿದೆ, ಒಳ್ಳೆ ಹುಚ್ಚುಚ್ಚಿ ತರ ಭಿಕ್ಷೆ ಬೇಡ್ಕೊಂಡು ಕೂತಿದ್ದಾಳಲ್ಲ ಅಂತ ಅನ್ಕೋತಿದ್ರೆ ಅತ್ತ ಕಡೆ ಆದೀಶ್ವರ್ ಭಾಗ್ಯಗೆ ಹಣದ ಸುರಿಮಳೆನೆ ಸುರಿಸ್ತಾರೆ. ಇದರಿಂದ ಕೆಂಡಾಮಂಡಲ ಆದಂತ ಭಾಗ್ಯ ಏನ್ ಅನ್ಕೊಂಡಿದ್ರ ನೀವು? ಹೋ, ನಿಮ್ ದುಡ್ಡಿಂದ ನಮ್ಮ ಸ್ವಾಭಿಮಾನನ ಕೊಂಡ್ಕೋಬಹುದು ಅಂತ ಅನ್ಕೊಂಡಿದ್ರ? ಖಂಡಿತ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ದುಡ್ಡಿಗೆಲ್ಲ ನಮ್ಮ ಸ್ವಾಭಿಮಾನನ ಮಾರ್ಕೋತೀವಿ ಅಂತ ಅನ್ಕೋಬೇಡಿ. ನಮ್ಮ ಸ್ವಾಭಿಮಾನನೇ ನಮ್ಗೆ ಆಸ್ತಿ. ಆ ಸ್ವಾಭಿಮಾನನ ಮಾರಿ ನಾವು ಈ ರೀತಿ ಎಲ್ಲ ದುಡ್ಡು ಸಂಪಾದನೆ ಮಾಡ್ಬೇಕಾಗಿಲ್ಲ ಅಂತ ಹೇಳಿ ಖಡಕ್ ಎಚ್ಚರಿಕೆಯನ್ನ ಭಾಗ್ಯ ಅಲ್ಲಿ ಆದೀಶ್ವರ್ ಕಾಮತ್ಗೆ ಕೊಡ್ತಿದ್ದಾರೆ. ನಿಜವಾಗ್ಲೂ ಆದೀಶ್ವರ್ ಕಾಮತ್ ಭಾಗ್ಯ ಈ ಒಂದು ವರ್ತನೆಗೆ ನಿಜವಾಗ್ಲೂ ಶಾಕ್ ಆಗ್ತಿದ್ದಾರೆ. ಏನಪ್ಪಾ ಇದು, ದುಡ್ಡಿಗೋಸ್ಕರ ಎಲ್ಲರೂ ಬಾಯ್ ಬಿಟ್ರೆ ಈ ಊರು ಏನು ನಿಜವಾಗ್ಲೂ ಎಷ್ಟು ದುಡ್ಡು ಕೊಟ್ಟರು ಬೇಡ ಅಂತಿದ್ದಾರೆ. ಇದಕ್ಕಿಂತ ಜಾಸ್ತಿ ಆಸ್ತಿನ ಅಥವಾ ನಿಜವಾಗ್ಲೂ ಇವರು ಸ್ವಾಭಿಮಾನಿನ ಅನ್ನೋ ಪ್ರಶ್ನೆ ಆದೀಶ್ವರ್ಗೆ ಮುಂದಾಗ್ತದೆ. ಫೈನಲಿ ನೀವು ಅನ್ಕೊಂಡಾಗಲ್ಲ, ದುಡ್ಡಿಗೋಸ್ಕರ ಹಿಂದೆ ಬೀಳ್ತಕ್ಕಂಥ ಸಂಸಾರ ಸಂಸ್ಕಾರ ನಮ್ಮಂಥದ್ದಲ್ಲ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೊರಡ್ತಿದ್ದಾರೆ. ಆದ್ರೆ ಇತ್ತ ತಾಂಡವ್ ಏನ್ ಮಾಡ್ತಿದ್ಯಾ ಶ್ರೇಷ್ಠ, ಭಿಕ್ಷೆ ಬೇಡ್ಕೊಂಡು ಕೂರೋ ಅವಶ್ಯಕತೆ ಏನಿದೆ, ಇದೇನಿದು ಹುಚ್ಚಾಟ ಅಂದಾಗ ಮುಂದೆ ಸಿಗೋದೇ ಇದು, ಇದಕ್ಕಿಂತ ಬಿಸ್ನೆಸ್ ಬೇಕಾ ತಾಂಡವ್? ಇದೇ ಅಲ್ವಾ ಸರಿಯಾದ ಬಿಸ್ನೆಸ್ಸು, ಯಾರ ಅಂಡರಲ್ಲೂ ಇರಲ್ಲ, ಏನೂ ಇರಲ್ಲ. ನಿಜ ಹೇಳಬೇಕು ಅಂದರೆ ನೆಕ್ಸ್ಟ್ ಇದೇ ಗತಿ ಆಗೋದು. ಎಲ್ಲೂ ಹೋದ್ರೂ ಕೆಲಸ ಇಲ್ಲ, ಬಿಸ್ನೆಸ್ ಕೈ ಕತ್ತೋದಿಲ್ಲ, ನಂತರ ಇದನ್ನೇ ಬೇಡಬೇಕಾಗತ್ತೆ, ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಿದ್ದೀನಿ ಅಂತ ಕೂಡ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೆನಾಗುತ್ತೆ ಮುಂದಿನ ವಿಡಿಯೋ ನೋಡಿ.